ಒಮ್ಮೇಲೆ ನಿನ್ ಮೇಲ್ ಕೃಪೆ ಮಾಡ್ತಾರ, ಅಕಸ್ಮಾತ್ ಒಮ್ಮೆ ಮಾಡಂಗೂ ಇಲ್ಲ.
ಹೌದ್ರಿಪ್ಪ. ಮಾಡಂಗು ಇಲ್ರಿಪ್ಪ.
ನನ್ನ ಮೇಲೆ ಸಿದ್ಧರ ಕೃಪೆ ಮಾಡ್ಲಿಲ್ಲ ತಿಳ್ಕೊಂಡು ನೀನು ಗದ್ದಲಕ್ಕೆ ಬಿದ್ದಿ ಅಂದ್ರ
ಏನಾಕ್ಕದ್ರಿಪ್ಪ?
ಅದು ಬದುಕು ಪುಣ್ಯಾತ್ಮರೇ ಸುಂದರ ಆಗೋದಿಲ್ಲ.
ಆಗುದಿಲ್ರಿಪ್ಪ.
ಅದಕ್ಕೆ ಒಂದು ಮಾತನ್ನು ಹೇಳ್ತಾರ, ನಿನ್ನ ಗುಡಿಗೆ ನಾನು ಬಂದದ್ದು ನನಗೆ ವರ ಕೊಡತ್ತ ಬೇಡ್ಲಿಕ್ಕೆ ಬಂದಿಲ್ಲ, ನನಗಿಂತ ಭಾಗ್ಯ ಕೊಡತ್ತ ಬೇಡಕ್ಕೆ ಬಂದಿಲ್ಲ, ನಾನು ಏನನ್ನ ಕೇಳಲಿಕ್ಕೆ ಬಂದೀನಿ ಅಂತ ಕೇಳಿದ್ರೆ, ನಿನಗೆ ನನ್ನ ಮೇಲೆ ಎಷ್ಟು ಕಾಡ್ಬೇಕಂತ ಇಚ್ಛಾದ, ನನಗೆ ನೀನು ಕಾಡಬೇಕು ಕಾಡ್ಬೇಕಂತ ಎಷ್ಟು ಇಚ್ಛ ಐತಲ್ಲ ಅಷ್ಟು ಕಾಡು.
ಏನ್ ಹೇಳ್ತಾರ್ರಿಪ್ಪ? ಹೌದ್, ನಾನು ಬಂದದ್ದು ಬೇಡ್ಲಿಕ್ಕೆ ಬಂದಿಲ್ರಿ, ಬೇಡಕ್ ಬಂದಿಲ್ರಿ. ಏನ್ ಕೇಳಾಕ್ರಿಪ್ಪ? ಇಚ್ಛಾದ, ಇಚ್ಛ ಐತಿಲ್ಲ, ಕಾಡು.
ಆದರೆ ಆ ಕಾಡಿರ್ತಕ್ಕಂಥ ಕಷ್ಟವನ್ನ ತಡೆದುಕೊಳ್ತಕ್ಕಂಥ ಶಕ್ತಿ ಒಂದನ್ನ ನನಗೆ ಕೊಡೋ ತಿಳ್ಕೊಂಡು ಆ ಭಗವಂತನಲ್ಲಿ ಯೋಗ್ಯನಾದ ಅಮೋಘ ಸಿದ್ಧ ಬೇಡ್ಕೊಂಡ ಅಂತಕ್ಕಂಥ ಇತಿಹಾಸ ಬರ್ತದೆ.
ಹೌದು ಹೌದು, ಭಗವಂತನಲ್ಲಿ. ಹೌದ್ರಿಪ್ಪ, ಬರ್ತದ್ರಿಪ್ಪ. ಹೌದೌದ್ರಿ.
ಮಲ್ಲಿಕಾರ್ಜುನ ಸಾಮೀಪ್ಯದಲ್ಲಿ ತಾಯಿ ಮಲ್ಲಮ್ಮ ದುಡಿಬೇಕಾಗಿತ್ತಂದ್ರ ಅನನ್ಯ ಭಾವದಿಂದ ಕಾಡ್ಯಾರ.
ದುಡಿಬೇಕಾಗಿತ್ತಂದ್ರರಿಪ್ಪ. ಹೌದೌದ್ರಿಪ್ಪ, ಕಾಡಾಡ್ರಿ.
ನಾದುನಿ ನೆಗೆಣ್ಯರು ಅತ್ತಿ ಎಲ್ಲರೂ ಕಾಡಿದ್ರು ಕೂಡ ಆ ತಾಯಿನ ಕಡೆಗೆ ಆಕಳ ಕಾಯ್ಲಿಕ್ಕೆ ಅರಣ್ಯಕ್ಕೆ ಕಳಿಸ್ತಾರ.
ಹೌದು ಹೌದ್ರಿಪ್ಪ, ಕಳಿಸ್ತಾರ್ರಿಪ್ಪ.
ಅರಣ್ಯಕ್ಕೆ ಕಳಿಸಿದಂತ ಸಂದರ್ಭದಾಗ ತಾಯಿ ಅಂತಾಳ, ಮಲ್ಲಪ್ಪ ನನ್ನ ಮ್ಯಾಲ ಎಂತ ಉಪಕಾರ ನೀ ಮಾಡಿದಿ.
ಹೌದು, ಮಾಡಿದ್ರಿಪ್ಪ.
ಆ ಮನಿಯೊಳಗ ಒಂದೊಂದು ಸಂದರ್ಭದಾಗ ನಿನ್ನ ನೆನಪು ಮಾಡ್ಲಿಕ್ಕೆ ಆಗ್ತಿಲ್ಲಾಗಿತ್ತು.
ಆಗ್ತಿಲ್ಲಾಗಿತ್ತು.
ಆದ್ರೆ ಇವತ್ತು ಕಾಡಿನೊಳಗ ಸದಾವಕಾಲ ನಿನ್ನನ್ನು ನೆನತಕ್ಕಂಥ ಕ್ಷಣ ಕ್ಷಣಕ್ಕೂ ಕೂಡ ನಿನ್ನ ಸ್ಮರಣೆ ಮಾಡ್ತಕ್ಕಂಥ ಅವಕಾಶವನ್ನು ನನಗೆ ಕೊಟ್ಟಿ, ನಿನ್ನ ಅಂಗಳದಲ್ಲಿ ನನ್ನ ಆಡ್ಲಿಕ್ಕೆ ಬೈಲಿಗೆ ತಂದು ಬಿಟ್ಟಿ, ನಿನ್ನ ಉಪಕಾರನ ಹೆಂಗ್ ಮರಿಲಿ ತಿಳ್ಕೊಂಡು ಬೇಡ್ಕೋತಾಳ.
ಕೊಟ್ಟಿ. ಹೌದೌದ್ರಿಪ್ಪ, ಬೇಡ್ಕೊತಾ ಇದ್ದಾಳ್ರಿಪ್ಪ.
ನಮಗ ಅಕಸ್ಮಾತ್ ಕಾಡಿ ಕಳಿಸ್ರಿ ಆ ಮಲ್ಲಪ್ಪ, ಈ ಮಲ್ಲಪ್ಪ ಅಲ್ರಿ, ಆ ಮಲ್ಲಪ್ಪ ಹೆಂಗ್ ಬೈತಿರಿಲ್ ನಾವು.
ಹಾ, ಬೈತೀವ್ರಿಪ್ಪ, ಬೈತೀವ್ರಿ.
ಅದಕ್ಕೆ ಪುಣ್ಯಾತ್ಮರೇ, ದೇವರ ಏನ ಮಾಡಿದ್ರು ಕೂಡ ತನ್ನ ಮಕ್ಕಳಿಗೆ ಒಳ್ಳೇದನ್ನ ಮಾಡ್ತಾನ.
ಹೌದು ಹೌದೌದ್ರಿಪ್ಪ.
ಈಗ ಒಂದು ಮಾತು ಹೇಳ್ತಾನೆ ನಿಮಗ, 12 ವರ್ಷಕ್ಕೊಂದು ಹರಕೆ ಮಾಡಿ ಮಗನ್ ಹಡದನ.
ಏನ್ರಿಪ್ಪ? ಹಡ್ದಾಡ್ರಿಪ್ಪ.
ಆ ಮಗ ಹುಟ್ಟಿದ ತಕ್ಷಣ ಪುಣ್ಯಾತ್ಮರೇ, ಮಗ ಅಂಬಾಗಲಚ್ಚ ಆಡೋ ಕಾಲಕ್ಕ ಅಪ್ಪ ಏನ್ ಮಾಡ್ತಾನ, ಕುತ್ರ ಮಗನಿಗೆ ಮಣ್ಣು ಹತ್ತಿತ್ತ, ನಿತ್ರ ಮಗನಿಗೆ ಮಣ್ಣು ಹತ್ತಿತ್ತ ತಿಳ್ಕೊಂಡು ಸದಾವ ಕಾಲ ತನ್ನ ಹೆಗಲಿನ ಮೇಲೆ ತನ್ನ ಟೊಂಕದ ಮೇಲೆ ಕೂಡ್ಕೊಂಡು
ಹೌದು, ಮಾಡ್ತಾರ್ರಿ, ತಿರುಗ್ತಾನ್ರಿಪ್ಪ.
ಒಂದಿವ್ಸ ಪ್ರಸಂಗ ಬರ್ತದ, ಮಗನ ಬಿಟ್ಟು ಹೋಗೋ ಪ್ರಸಂಗ ಬರ್ತದ.
ಏನ್ ಬರ್ತದ್ರಿಪ್ಪ? ಅವಾಗ ಏನಾಗ್ತದ್ರಿಪ್ಪ?
ಆ ಹುಡುಗಗ್ ಹೇಳ್ತಾನ, ನಿನಗೆ ತಿನ್ನಾಕೇನ್ ಬೇಕು ತಂದು ಕೊಡ್ತಾನ, ನಿನಗ ಆಡಾಕೇನ್ ಬೇಕ ತಂದು ಕೊಡ್ತಾನ, ನೀ ಮನೆಯಾಗಿರು, ನೀ ಮನೆಯಾಗಿರು ಅಂತಾನ.
ತಂದು ಕೊಡ್ತನು, ತಂದು ಕೊಡ್ತನು ಇರು ಅಂತಾನ್ರಿಪ್ಪ.
ಎಲ್ಲಪ್ಪ ನಾ ಬರಾಮಂತದ ಬಹಳ ತಿಳಿಸಿ ಹೇಳ್ತಾನ, ನಾ ಬರಾಮಂದ.
ಬೆನ್ನ ಹತ್ತಾನ್ರಿಪ್ಪ. ಹೌದ್, ಅವಾಗ್ರಿಪ್ಪ,
ಇವೇನೇನ ಪುಣ್ಯಾತ್ಮನೇ ನಿನ್ನ ಕಾರ್ ಗಾಡಿ ತಂದು ಕೊಡ್ತನೋ, ಏನು ಬಟ್ಟೆ ಸುಂದರ ತಂದು ಕೊಡ್ತನೋ, ನಾ ಇಂದೊಂದ್ ದಿವ್ಸ ಬೇಡ, ನಾಳೆ ನೀ ಎಲ್ಲಿ ಅಂತೇಳಿ ಕರ್ಕೊಂಡ್ ಹೋಗ್ತಾನಂತಾನ, ನಾ ಇಂದು ಬರಾಮಂದ.
ಅವಾಗ್ರಿಪ್ಪ.
ಅಪ್ಪ ಕೇಳಿ ಕೇಳಿ ಸಿಟ್ಟಿಗೇರಿ ಮಗನಿಗೆ ಏನ್ ಮಾಡ್ತಾನಂದ್ರ, ಓದು ಬಾಮ್ಯಾಳಗ ಕಾಲ ಕಟ್ಟಿ ನೀರ್ನ್ಯಾಗ ಬಿಡ್ತಾನ.
ಏನ್ರಿಪ್ಪ? ಬಿಡ್ತಾನ್ರಿಪ್ಪ.
ಬರುದಿಲ್ಲ ಅಂದ್ಯಂದ್ರ ನಿನ್ನ ಮ್ಯಾಲ ತೆಗಿತಾನ, ನೀರ್ನ್ಯಾಗ ಬಿಡ್ತಾನ.
ಇರ್ಲಿಕ್ಕಂದ್ರ ಬಿಡ್ತನು ಅಂತ ಹೇಳ್ತಾನ್ರಿಪ್ಪ.
ಬರುದಿಲ್ಲ ಅಂದ್ಯಂದ್ರ ಮ್ಯಾಲ ತೆಗಿತಾನ.
ಹೌದು.
ನೀರಿನ ಸಮೀಪ ಹೋಗಿತ್ತು.
ಅವಾಗ ಏನ್ ಹೇಳ್ತದ್ರಿಪ್ಪ ಹುಡುಗ?
ಇವ್ ಬಿಡುತ್ತಿದ್ದ, ಮ್ಯಾಲ ನೋಡಿ ಹುಡುಗ ನಗುತ್ತಿತ್ತು.
ಹೌದು. ನಗ್ತಿತ್ರಿಪ್ಪ.
ಅಲ್ಲೋ, ನಿನಗ ನೀರ್ನಾಗ ಒಗಿಲಿಕ್ಕ ತಂದಿನಿ, ಕೈ ಬಿಡಾವದಿನಿ, ಇಷ್ಟು ಗೊತ್ತಿದ್ದು ನೋಡಿ ನನ್ನ ನಗತಿ ಅಂದ್ರ ನಿನಗೆ ನನ್ನ ಮನುಷ್ಯ ಅನ್ನ ದನಾದಿ ಅಂದ.
ತಂದೆನಿ, ಬಿಡಾವದನು. ಅವಾಗ ಏನ್ ಹೇಳ್ತದ್ರಿಪ್ಪ ಹುಡುಗ?
ಆ ಹುಡುಗ ಹೇಳಿದ, ನನಗೆ ಯಾಕೆ ನಗಿ ಬರಾಕತೈತಿ ಅಂತ ಕೇಳಿದ್ರ, 12 ದೇವರ ಹರಕಿ ಮಾಡಿ ನನಗ ಹಡದಿದಿ, ನನ್ನ ಕೈ ನೀ ಬಿಡುದಿಲ್ಲ ಗೊತ್ತೈತಿ, ಅದಕ್ಕ ನಾ ನಗಲಾಕತ್ತೇನೆ ತಿಳ್ಕೊಂಡು ಹುಡುಗ ಹೇಳ್ತತ್ತ.
ಏನ್ ಹೇಳ್ತಾನ್ರಿಪ್ಪ? ಯಾಕೆ ಬರಾಕತ್ತದ್ರಿಪ್ಪ? ಹೌದು. ಹಾ ಹಾ.
ಅವಾಗ ಅಪ್ಪ ಮ್ಯಾಲ ಜಗಿ ತಗೊಂಡ್ ಬಿಟ್ಟತ್.
ಇವನಾಗತ್ತೇನ್ರಿ?
ಈ ಅಪ್ಪ ನಿಮ್ಮನ್ನ ನೀರ್ನ್ಯಾಗ ಬಿಡ್ಬೇಕಾದ್ರ ಮನಸ್ಸಾಗೋದಿಲ್ಲ. ಆ ಹುಡುಗ ಅಪ್ಪನ ಮೇಲೆ ಹೆಂಗ ವಿಶ್ವಾಸ ಇಟ್ಟಿತ್ತಲ್ಲ, ನೀವು ನಮ್ಮಪ್ಪ ಮಲಕಾರ ಸಿದ್ಧನ ಮೇಲೆ ಯಾವ ವಿಶ್ವಾಸ ಇಟ್ಟು ನಡಿತೀರಿ, ನಿಮ್ಮ ಬದುಕು ಬಂಗಾರ ಆಗ್ತದ, ನಿಮ್ಮ ಬದುಕು ಶ್ರೀಮಂತ ಆಗ್ತದ.
ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದು. ಶ್ರೀಮಂತ ಆಗ್ತದ್ರಿಪ್ಪ.
ಯಾಕಂದ್ರ ಈ ಅಪ್ಪಗೂ ಅಂತ್ಯದ, ಮಗನಿಗೆ ಅಂತ್ಯದ.
ಹೌದ್ರಿಪ್ಪ. ಹೌದು. ಅಂತದರಿಪ್ಪ.
ಇಂಥ ಅಪ್ಪ ಮಕ್ಕಳ ಮಧ್ಯದಲ್ಲಿ ವಿಶ್ವಾಸದ, ಮತ್ತ ಆದಿ ಅಂತ್ಯ ಇಲ್ಲದಂತ ಭಗವಂತ ನಮ್ಮಪ್ಪನ ಮೇಲೆ ವಿಶ್ವಾಸ ಇಟ್ಟರೆ ಯಾಕೆ ನೀವು ದಂಡಿಗೆ ಹೋಗಿ ಮುಟ್ಟು?
ಹೌದು. ಹೋಗುದಿಲ್ರಿಪ್ಪ. ಹೌದ್ರಿಪ್ಪ, ಹೋಗುದದ್ರಿಪ್ಪ.
ಅದಕ್ಕೆ ನಮಗೆ ವಿಶ್ವಾಸ ಬೇಕಾಗೈತಿ.
ಹೌದು ಹೌದ್ರಿ.
ಅದಕ್ಕೆ ಪುಣ್ಯಾತ್ಮರೇ, DVಜಿಯವರೊಂದು ಮಾತನ್ನು ಕೇಳ್ತಾರೆ, ಯಾರ ವಿಶ್ವಾಸದಿಂದ ನೀ ಭೂಮಿಗೆ ಬಂದಿ, ಯಾರ ಮೇಲೆ ವಿಶ್ವಾಸ ಇಟ್ಟು ಬಂದಿ?
ಏನ್ ಮಾಡೋದ್ರಿಪ್ಪ? ಏನ್ ಕೇಳ್ತಾರಿಪ್ಪ? ಯಾರ್ದ್ರಿಪ್ಪ? ಇನ್ಮೇಲಲ್ಲ
ಫೋನ್ ಹಚ್ತೇನ್ ಮನೆಗೆ?
ಇಲ್ರಿ, ಮುಂದ್ ಮಕ್ಳ ಹಾಕವ ಅಂತೇಳಿ ಇದ್ರ ಮೇಲೆ ವಿಶ್ವಾಸ ಇಟ್ಟು ಬಂದಿದಿರಿಪ್ಪ.
ಇಲ್ಲ. ಅದಕ್ಕ ಮಕ್ಕಳ ಮೇಲೆ ವಿಶ್ವಾಸ ಇಡಬೇಡ.
ಮತ್ತೆ ಯಾರ ಮೇಲೆ ಇಡೋದ್ರಿಪ್ಪ?
ನಾವು ಬರಾಗ ಯಾರು ವಿಶ್ವಾಸ ಇಟ್ಟು ವಚನ ಕೊಟ್ಟು ಬಂದಿದೀವಿ?
ಹಾ ಹಾ, ಅವು ನಮಗೇನು ಗೊತ್ತು.
ಯಾರಿಗೆ ವಿಶ್ವಾಸ ಇಟ್ಟು ಯಾರಿಗೆ ಮಾತು ಕೊಟ್ಟು ಬಂದಿದೀವಿ?
ಹಾ,
ಭಗವಂತನ ನಂಬೆ ಧರಿಗೆ ಬಂದಿದಿ, ಭಗವಂತನ ಮಾತು ಕೊಟ್ಟ ಬಂದಿದಿ.
ಹೌದು ಹೌದ್ರಿಪ್ಪ. ಕೊಟ್ಟು ಬಂದದ್ರಿಪ್ಪ.
ಮತ್ ಇವ್ರಿಗೆ ಯಾಕೆ ಮ್ಯಾಲ ಅಟ್ಟ ವಿಶ್ವಾಸ ಇಟ್ಕೊಂಡು ಕೂತಿದೀವಿ ಮಕ್ಕಳು ಮಕ್ಕಳ ಅಂತೇಳಿ?
ಮುಪ್ಪಿನ ಕಾಲಕ್ಕೆ ಎಲ್ರಿ ಒಂದಿಟ್ಟು ಆಸರ ಅದಾವ,
ಇವು ಮಕ್ಕಳಾಗೋದಿಲ್ಲ, ಮುಪ್ಪಿನ ಕಾಲಕ್ಕೆ ಇಕ್ಕಳಾಗ್ತಾವ ಇವು.
ಹಂಗ ಕಾಣಕತ್ತಾರ.
ಹಾ,
ಹೊಸ ಗಾಡಿ ಕೊಡಿಸಿದ ಅಂದ್ರೆ ಬರೇ ದೇಸಾರಟ್ಟಿಗೆ ಹೊಂಟಾದ್ರಿಪ್ಪ.
ರೆಸಾರ್ಟ್ಗೆ ಹೋಗಿ ಹಾರಿಗಡಸ, ಹೊಸ ಗಾಡಿ ತಂದಿನ ತಪ್ಪ ಹಿಂದೆ ಕುಂದ್ರ ತಿಳಿಸಿದ ಜಾಡಿಸಿ ಹೋಗೋದು ಬರು ಪಕ್ಕಿದ.
ಒಂದು ದಿನ ಕುಣ್ಸ್ಕೊಂಡೇ ಇಲ್ರಿ ಅವ.
ಹಾ, ಇನ್ನು ಕುಣಸ್ಕೋತಾನ ಹೇಳ್ಕೊಟ್ಲ ಮಹಾರಾಜ ಜಾಡಿಸಿ ಹೋಗಸ ಬಂದತ್ತೇಳಿ ಗೊತ್ತಾತ್ಲ. ಅದಕ್ಕೆ ಹೆಣ್ತಿಂದ ಇಲ್ಲಿ ನಾವು ಊರಾಗ ಇಲ್ಲಿ ಹೋಗೋದಾನ. ಆಗಿನ ಕಾಲಕ್ಕೆ ಬುಲೆಟ್ ಪಟ್ ಪಟ್ಟಿ ತಂದಿದ್ದತ್ತ.
ಹೌದೌದ್ರಿಪ್ಪ.
ಇಲ್ಲಿ ನಮ್ಮದು ಕಾತ್ರಾಳಿ ಒಂದು ಹಳ್ಳ ಬರ್ತತಿ ಅಲ್ಲಿ, ಅಲ್ಲಿ ಹೆಣ್ತಿ ಜಿಗದ್ ಬಿದ್ದಿಳತ್ತ ಗಾಡಿ ಮೇಲಿಂದ.
ಹೌದ್ರಿಪ್ಪ. ಅವ್ ಗಾಡಿ ತೊಂದ್ ಎಲ್ಲಿಗಿದ್ರಿ?
ಮನಿ ಮುಂದೆ ಬಂದ, ಏ ಊಟ ಅಂದ ಚಲ್ರಿ ಹೋಯ್ತು ಏನಂತಿ ಉತ್ತರ ಉತ್ತರ ಅಂದತ್ತ.
ಅಲ್ಲೆಲ್ಲಿ ಉತ್ತರದ?
ಉತ್ತರ ಅನ್ನ ಇಳಿದ್ ನೋಡ್ತಾನ, ಯಾರು ಇಲ್ಲ ಅಲ್ಲಿ. ಹೆಂಡತಿ ಹಾದಾಗ ಬಿದ್ದಿತ್ತ ಅದ.
ಅದಕ್ಕ ಮರುದಿವಸ ಮುಂದೆ ಪುಣ್ಯಾತ್ಮರ ಒಂದು ವಾರ ಆದ ಬಳಿಕ ಹೋಗೋ ನನ್ನ ಗಾಡಿ ಮೇಲೆ ನಿನ್ನ ಕೈ ಮುಗಿತಾನ ಹೋದ್ ತಕಡ ಜಾವ ತುಮ್ಸ ದಿಕ್ಕಚ್ಚ ನಮಸ್ಕಾರ ಅಂದಳತ್ತಾಕಿ.
ನಿನ್ನೆ ಹೋಗಂದ್ರ
ಅದಕ್ಕ ನಾವು ಯಾರ ಭರವಾಸದಿಂದ ಈ ಭೂಮಿಗೆ ಬಂದಿದ್ದಿಲ್ಲ ಅವನು ನಂಬಬೇಕಾಗೈತಿ. ನಿಮಗ ಮಕ್ಕಳು ದಂಡಿಗೆ ಹಚ್ಚುದಿಲ್ಲ, ಹೆಂಡ್ರು ದಂಡಿಗೆ ಹಚ್ಚುದಿಲ್ಲ, ಯಾರು ಹಚ್ಚುದಿಲ್ಲ.
ಹೌದು ಹೌದ್ರಿಪ್ಪ. ಹಚ್ಚೋದಿಲ್ರಿಪ್ಪ.
ಹಚ್ಚಾವ ಭಗವಂತ ಯಾರನ್ನು ನಂಬಿ ನೀ ಬಂದಿದ್ದಿಲ್ಲ ಅವ ಮಾತ್ರ ನಿನ್ನ ಕೈ ಬಿಡುದಿಲ್ಲ.
ಹೌದು ಹೌದು. ಹೌದ್ರಿಪ್ಪ.
ಆದ್ರೆ ನೀನ್ ನಂಬಬೇಕು.
ನಂಬೇಕಾಗಿದ್ರಿ.
ಈ ಹುಡುಗ ಅಪ್ಪನ ಮೇಲೆ ಹೆಂಗ ವಿಶ್ವಾಸ ಇಡ್ತಲ ಹಂಗ ನೀ ಆ ಅಪ್ಪನ ಮೇಲೆ ವಿಶ್ವಾಸ ಇಟ್ಟಿ ಅಂದ್ರ ಅಪ್ಪ ನೀನ್ ಯಾವ ಕಾಲಕ್ಕೂ ಕೈ ಬಿಡುದಿಲ್ಲ.
ಹೌದ್ರಿಪ್ಪ. ದಂಡಿಗೆ ಹೋದ್ ಹತ್ತನ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರ ದ್ರೌಪದಿ ತಿಳ್ಕೊಂಡ್ಲು, ಈ 5 ಮಂದಿ ಗಂಡ್ರು ಕೂತಾರೋ, 3 ಮಂದಿ ಗುರುಗಳು ಕೂತಾರೋ, ಇವ್ರು ಯಾರು ನನ್ನ ದಂಡಿಗೆ ಹಚ್ಚುದಿಲ್ಲ, ನನ್ನ ದಂಡಿಗೆ ಹಚ್ಚವ್ ಕೃಷ್ಣ ಅಂತ ತಿಳ್ಕೊಂಡು ಯಾವಾಗ ಎರಡು ಕೈ ಮೇಲೆತ್ತಲ ಅವಾಗ ಪುಣ್ಯಾತ್ಮರೇ ಭಗವಂತ ಬಂದು ಮಾನ ಕಾಪಾಡ್ತಾನ.
ಹೌದ್ರಿಪ್ಪ. ಹೌದು ಹೌದೌದ್ರಿಪ್ಪ. ಭಗವಂತ ಕಾಪಾಡ್ತಾನ್ರಿ. ಹೌದು.
ಹಂಗ ಕೊಂತಿ ಕುಮಾರ ವೀರ ಮಲಕಾರ್ಸಿದ್ದ ಕನುಬೈ ಉದರದಿಂದ ಹುಟ್ಟಾಮದಾನ.
ಹೌದ್ರಿಪ್ಪ.
ಕನ್ನೋ ತಿಳ್ಕೊಂಡು ಅಪ್ಪನ ನಂಬಿ ಬನ್ನಿ.
ಏನಂತ್ರಿಪ್ಪ? ಹೌದು
ಧರ್ಮರ ಮಾತು ಧಿಕ್ಕರಿಸಿದ ನಮ್ಮಪ್ಪ.
ಹೌದು ಹೌದ್ರಿಪ್ಪ.
ಖರೆ ಯಾರ ನಂಬಿಕೆದಿಂದ ನನ್ನ ಉದರೊಳಗೆ ಇಂಥ ಕೀರ್ತಿವಂತ ಮಗ ಬೆಳೆದಿತ್ತಲ್ಲ ಅಂತ ಮಗನ ವಾರಸ ವಂಶಜನ್ನ ನಾನು ಮರ್ತೀನಿ ತಿಳ್ಕೊಂಡು ಆ ತಾಯಿ ವ್ಯಥೆಪಟ್ಟ ಕಡೆಗೆ ಗೌಡ ಬಂದ ಬೆವರಿಗೆ ಗ್ರಾಮಕ್ಕ ಮಗಳಿಗೆ ಒಪ್ಪಿಸಿ
ಹೌದು ಹೌದ್ರಿ. ಹೌದು ಹೌದ್ರಿ. ಹೌದ್ರಿಪ್ಪ.
ಬಂದ ದಾರಿಗೆ ಸುಂಕಿಲ್ಲತ್ತಾರಲ್ಲ, ಸುಮ್ಮ ನಡಿತಾನ.
ಹೌದು ಹೌದ್ರಿಪ್ಪ. ಹೌದು ಹೋಗ್ಕನ್ರಿಪ್ಪ.
ಇಲ್ಲಿ ತನಕ ನಾನು ತಿಳ್ಕೊಂಡಿನಿ ತಪ್ಪಾಯ್ತವಾ, ನನಗೇನೋ ದೇವರು ಭಗವಂತ ಗುಡ್ಡದ ಒಡೆಯ ನೆಡತಾನ ಮಾಡಿಸಲಾಗಿ ಸಿರತಾನ ಕೊಟ್ಟಿದ, ಬೆಳ್ಳಿ ಬಂಗಾರ ಜಂತೆಗೆ ನೆಲವು ಕಟ್ಟಿನಿ, 360 ಬಂಗಾರ ತಾಟು ಕೊಟ್ಟಿದ, ಆ 8 ಕಮತಿಟ್ಟಿದ, ಖರೆ ನನಗ ಊಟ ಮಾಡ್ಲಕ್ಕ ಬರ್ಲಿಲ್ಲ, ಮರ್ತದ ಸಲುವಾಗಿ ನನ್ನಿಂದ ಸಂಪತ್ತು ಮರಿಯಾಗೈತಿ, ಇದು ನನ್ನ ಮಗಳಲ್ಲ ನಿನ್ನ ಮಗಳ ತಿಳ್ಕೊಂಡು ಪದುಮಾವತಿ ತಾಯಿ ಉಡಿಯೊಳಗ ಕನುಬೈನ ಹಾಕಿ ಸಂಚಾರವನ್ನ ಮರಳಿ ಹೋಗ್ತಕ್ಕಂಥ ಪ್ರಸಂಗ ಐತಿ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಕಟ್ಟಿದ್ರಿಪ್ಪ. ಹೌದು ಹೌದ್ರಿಪ್ಪ. ಬರ್ಲಿಲ್ಲ. ಹೌದು ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಭಗವಂತ ಧರ್ಮ ರಕ್ಷಣೆಗಾಗಿ ಹೆಂಗ ಧರಿಗೆ ದೇವರು ಬರ್ತಾನ ಕೇಳ.
ಬರ್ತಾರ್ರಿಪ್ಪ. ಹಾ. ಧರ್ಮ ರಕ್ಷಣೆಗಾಗಿ ಧರೆಗಿಳಿದ ಬಂದ ಧರ್ಮ ರಕ್ಷಕ
ದೇವರ ಉಗ್ಗರ ಅವತಾರ
ದುಷ್ಟರ ಸಂಹಾರಕ
ಹಾ.
ಊರು ಮಾರಿ ದೇವರ ಉಗ್ಗರ ಅವತಾರ ದುಷ್ಟರ ಸಂಹಾರಕ ಧರ್ಮ ತಿರುತಾನ ಕೋಟವ ಮರತಾನ ರಾಯಣ್ಣ ಕಾಡುವ ಕಾಲಕ ಕೊಂತೆವು ಕೊಡುವ ಫಲ ಮೋಗಿ ಪಾಟಿವ ಕಣ್ಣವು ನಾವು. ತಿಂಗಳ ಪಿಂಡ ಅಳಗಾಲ ಮಾಡಿ ಬಿಟ್ಟು ರಾಯಣ್ಣ ನೈಶ್ವರಕ. 7 ತಿಂಗಳ ಪಿಂಡ ಅಳಗಾಲ ಮಾಡಿ ಬಿಟ್ಟು ರಾಯಣ್ಣ ನೈಶ್ವರಕ. ಮಗಳಿಗೆ ಕರೆಕೊಂಡು ಮರಳಿ ರಾಯಣ್ಣ ಬಂದು ಪ್ಯೂರಿಗೆ ಗ್ರಾಮಕ ಮಾಡಿದ ತಾಪ ಪಶ್ಚಾತ್ತಾಪ ಪಟ್ಟು ಮಾಡುತ್ತ ಬಲು ದುಃಖ. ಬಂದ ದಾರಿ ಇಳಿದ ಹೊಂಟ ಸೋಂಕ.
ಬಂದ ದಾರಿ ಇಳಿದ ಹೊಂಟ ನಡೆದ ಗೌಡ ಇಳಿದಂಗ ಇತ್ತ ಚೊಕ್ಕ.
ನಿಮ್ಮ ಮಗಳೊಂದು ಒಪ್ಪಿಸಿ ನಡೆದಾನೋ ರಾಯಣ್ಣ ಮೆಲ್ಲಕ. ನಿಮ್ಮ ಮಗಳೊಂದು ಒಪ್ಪಿಸಿ ನಡೆದಾನೋ ರಾಯಣ್ಣ ಮೆಲ್ಲಕ.
ಮರ
ಧರ್ಮಾರ ಮಣಿಯಾಗ ದೇವರುಟ್ಟಿ ಬಂದು ಬಿದ್ದಂಗೈತು ಬೆಳಕ. 13 ದಿನದ ಕಣ್ಣ ತೊಟ್ಟಿಲ ಹಾರನ ಏನೇಳಿಸೋಬೇಕ. ಒಡಕ ಕೊಡ ಇಳುವ ನೀರ ಹಾಕತಿದ ಸಲಗ ಗೀಳಕ.
ಒಡಕ ಕೊಡ ಇಳುವ ನೀರ ಹಾಕತಿದ ಸಲಗ ಗೀಳಕ.
ಏ ಹೋಗು ಚಂಡಿಗೆ ಕೈ ಮಾಡಿ ಕರೆದಾನ ಇವ ಎಂತ ಮೈ ಮಾತಕ. ಹೋಗು ಚಂಡಿಗೆ ಕೈ ಮಾಡಿ ಕರೆದಾನ ಇವ ಎಂತ ಮೈ ಮಾತಕ.
ಮರ ಮರ
ಉತ್ತರ ಸಂಹಾರಕ.
ಏ ಗುರು ಮಾರಿದೇವರ
ಉತ್ತರ ಸಂಹಾರಕ. ಧರ್ಮಾರ ಮಣಿಯಾಗ ದೇವರುಟ್ಟಿ ಬಂದ ಬಿದ್ದ ಇತ್ತು ಬೆಳಕ. 13 ದಿನದ ಕಂಡ ತೊಟ್ಟಿಲ ಹಾರನ ಕೌತುಕ. ಏಳಿಕ ಕೊಡ ಇಳ್ದ ನೀರ ಹಾಕತಿದ ಸಲಗ ಗಿಡಕ.
ಅಡಿಕ ಕೊಡ ಹಿಡ್ದ ನೀರ ಹಾಕತ್ತಿದ ಸಲದ ಗಿಡಕ.
ಹೋಗು ಚಂಡಿಗೆ ಕೈ ಮಾಡಿ ಕರದಾನ ಇವ ಎಂತ ಮೈ ಮಾತಕ. ಹೋಗು ಚಂಡಿಗೆ ಕೈ ಮಾಡಿ ಕರದಾನ ಇವ ಎಂತ ಮೈ ಮಾತಕ.
ಧರ್ಮರ ತೆರೆಗಾಗಿ ದರಿಗದು ಧರ್ಮರ
ಸುರಪುರ ಮರುಗೊಂಡ ಹಾಸು ಮಾಡಿ ನಕ್ವಾಯರ್ ತರುವ ವಾಲೇಕ. ಬಬ್ಬಾರೆಯಂದ ಬಡಿಯುವುದರ ಬೀತ್ತು ನಲಕ. ಅಂಗಿ ಗೋಪುರ ತಾಳ ಬೀತು ಅಣ್ಣನ ಪಾಲಕ.
ಅಂಗಿ ಗೋಪುರ ತಾಳ ಬಿದ್ದು ಅಣ್ಣನ ಪಾದಕ.
ಮುತ್ತೈತಾನ ದಂಡಿ ಕಟ್ಟಿ ಅರ್ತೇನೆ ಸೂರ್ಯ ಚಂದರ ಇರುತ್ತಾನಕ. ಏ ಮುತ್ತೈತಾನ ದಂಡಿ ಕಟ್ಟಿ ಅರ್ತೇನೆ ಸೂರ್ಯ ಚಂದರ ಇರುತ್ತಾನಕ.
ಧರ್ಮರ ತೆರೆಗಾಗಿ ದರಿಗದು ಧರ್ಮರ ತ್ಯಾಗ
ಮಾರಿದೇವರ ಅವತಾರ ಅವತಾರ ದೊಡ್ಡರ ಸವಾರಕ.
ಏ ಮಾರಿದೇವರ
ಅವತಾರ ಅವತಾರ
ದೊಡ್ಡರ ಸವಾರಕ.
ರಾವಣ ಸಿದ್ಧನ ಹಾವಳಿ ಹಚ್ಚಿತ್ತು ನಾರಾಯಣ ಪೂರಕ. ಮದುಗೊಂಡ ನಡತಕ ರಾವಣ ಸಿದ್ಧ ಹರಿವಾಳ ಗಗನಾಕ. ನಾರಾಯಣಪುರಾಗಿ ಉಮ್ಮಲಿ ನಾಮ ಉಳಿತಪ್ಪ ಕಡಿತಾಳಕ.
ನಾರಾಯಣಪುರ ಹೋಗಿ ಒಮ್ಮಾಗಿ ನಾಮ ಉಸಿರು ಕಡಿತನಕ.
21 ಮಠಕ್ಕೆಲ್ಲ ವೀರ ಮದಗೊಂಡ ಆಗ್ಯಾನೋ ಮಾಲಕ. 21 ಮಠಕ್ಕೆಲ್ಲ ವೀರ ಮದಗೊಂಡ ಆಗ್ಯಾನೋ ಮಾಲಕ.
ಧರ್ಮರ ತೆರೆಗಾಗಿ ದರಿಗದು ಧರ್ಮರ ಉಂಡ ಮನಿಯ ಉಪಕಾರ ತೀರಿಸುವ ದೇವರ ಕಲಿಯುಗಕ. ಭಕ್ತರ ಮನೆಯಾಗ ಪಾಲಿಟ್ಟ ಮಗಗೊಂಡ ಕಡಿಮೆಲ್ಲ ಭಾಗ್ಯಾಕ.
ಹಚ್ಕೊಳ್ತಾಡಿದರ ಹುಸಿಯ ಹೋಗುದಿಲ್ಲ
ಹಸಿಕೊಂಡಾಡಿದರ ಹುಸಿಯ ಹೋಗುದಿಲ್ಲ ಅಕೊಟ್ಟ ವಚನಕ.
ತಿಂಡನ ದುರುಳ ಪುಂಡ ಮಲ್ಕರ್ಯ ತನ್ನ ಸುಖೇಣ ನಾಲ್ಕಾಕ. ಪುಂಡನ ದುರುಳ ಪುಂಡ ಮಲ್ಕರ್ಯ ತನ್ನ ಸುಖೇಣ ನಾಲ್ಕಾಕ.
ಧರ್ಮರ ತಲೆಗಾಗಿ ದರಿಗಲು ಧರ್ಮರ
ಉಂಡ ಮಣಿಯ ಉಪಕಾರ ತೀರಿಸುವ ದೇವರ ಕಲಿಯುಗಕ. ಭಕ್ತರ ಮನೆಯಾಗ ಪಾಲಿಟ್ಟ ಮಗಗೊಂಡ ಅಣಿಗುಳ್ಳ ಭಾಗ್ಯಾಕ.
ಕೊಂಡಾಡಿದರ
ಖುಷಿಯ ಹೋಗುದಿಲ್ಲ
ಹಸಿಕೊಂಡಾಡಿದರ ಹುಸಿಯ ಹೋಗುದಿಲ್ಲ ಅಕೊಟ್ಟ ವಚನಕ.
ತಿಂಡನ ದುರುಳ ಪುಂಡ ಮಲ್ಕಾರ್ಯ ತನ್ನ ಸುಖೇಣ ನಾಲ್ಕಾಕ. ಪುಂಡನ ದುರುಳ ಪುಂಡ ಮಲ್ಕಾರ್ಯ ತನ್ನ ಸುಖೇಣ ನಾಲ್ಕಾಕ.
ಧರ್ಮರ ತಲೆಗಾಗಿ ದರಿಗಲು ಧರ್ಮರ ತ್ಯಾಗ
ಮಾರಿದೇವರ ಹೋಗರ ಅವತಾರ ದಸರ ಸಂಹಾರಕ.
ಮಾರಿದೇವರ
ಹೋಗರ ಅವತಾರ
ದಸರ ಸಂಹಾರಕ.
ಕಾಶ್ರೀಂಗ ತಿರುಗುತ್ತ ದರ್ಶನ ಕೊಡ್ತಾರ ಭಕ್ತರ ಕಾಯಕ. ಅಮ್ಮೇನ ಜನರ ಬಿಡಿಸೂತ ಬರ್ತಾರ ಯುಗ ಯುಗಕ. ಕಾಶ್ರೀಂಗ ತಿರುಗುತ್ತ ದರ್ಶನ ಕೊಡ್ತಾರ ಭಕ್ತರ ಕಾಯಕ. ಅಮ್ಮೇನ ಜನರ ದಿಮ್ಮ ಬಿಡಿಸುತ್ತ ಬರ್ತಾರ ಯುಗ ಯುಗಕ. ಅವತಾರ ತಾಳಿ ಬಂದು ಧರ್ಮ ಪ್ರಸಾರಕ.
ಸಿದ್ಧರತ್ನ ಗುರು ತಾರ ತಾಳಿ ಬಂದ ಧರ್ಮ ಪ್ರೋತ್ಸಾಹಕ.
ಅಮರೇಶ್ವರರಿಗೆ ಹಸ್ತಿಟ್ಟ ಹೇಳ್ಯಾರ ದಳಸಂದ ಭಂಡಾರಕ. ಓ ಅಮರೇಶ್ವರರಿಗೆ ಹಸ್ತಿಟ್ಟ ಹೇಳ್ಯಾರ ದಳಸಂದ ಭಂಡಾರಕ.
ಧರ್ಮರ ತಲೆಗಾಗಿ ದರಿಗಿಳಿದು ಬಂದ ಧರ್ಮರ ತ್ಯಾಗ. ಉರುಮಾರಿ ದೇವರ ಉಗ್ರ ಅವತಾರ ದುಷ್ಟರ ಸಂಹಾರಕ. ಏ ಉರುಮಾರಿ ದೇವರ ಉಗ್ರ ಅವತಾರ ದುಷ್ಟರ ಸಂಹಾರಕ.
ಬ್ಯಾಸ್ರಿಂದ ತಿರುಗುತ್ತ ದರ್ಶನ ಕೊಡ್ತಾರ ಬರ್ತಾರ ಕಾರ್ಯಕ. ಹಮ್ಮಿನ ಜನರ ದಿನ ಬಿಸಿಲಿಗೆ ಬರ್ತಾರ ಯುಗ ಯುಗಕ. ಸಿದ್ಧರತ್ನ ಗುರು ಅವತಾರ ತಾಳಿ ಬಂದು ಧರ್ಮ ಪ್ರಸಾರಕ.
ಸಿದ್ಧರತ್ನ ಗುರು ಅವತಾರ ತಾಳಿ ಬಂದು ಧರ್ಮ ಪ್ರೋತ್ಸಾಹಕ.
ಅಮರೇಶ್ವರರಿಗೆ ಹಸ್ತಿಟ್ಟ ಹೇಳ್ಯಾರ ದಳಸಂದ ಭಂಡಾರಕ. ಅಮರೇಶ್ವರರಿಗೆ ಹಸ್ತಿಟ್ಟ ಹೇಳ್ಯಾರ ದಳಸಂದ ಭಂಡಾರಕ.
ಧರ್ಮರ ತಲೆಗಾಗಿ ದರಿಗಿಳಿದು ಬಂದ ಧರ್ಮರ ತೋರಿದ. ಗುರು ಮಾರಿ ದೇವರ ಉಗ್ರ ಅವತಾರ ದುಷ್ಟರ ಸಂಹಾರಕ. ಏ ಗುರು ಮಾರಿ ದೇವರ ಉಗ್ರ ಅವತಾರ ದುಷ್ಟರ ಸಂಹಾರಕ.
ಅಮರೇಶ್ವರರಿಗೆ ದೊರಕಿದ ಪುಣ್ಯ ಅಮರೇಶ್ವರರಿಗೆ ದೊರಕಿದ ಪುಣ್ಯ ಅಮೃತ ಭಂಡಾರ. ದೊರೆಸಿಯಾದ ಹೌಲಗೂಡ ಮುಕ್ತಿಯ ಮಂದಿರ. ದೊರೆಸಿರಿಯಾದ ಕೌಲಗೂಡ ಮುಕ್ತಿಯ ಮಂದಿರ.
ಅಮರೇಶ್ವರರಿಗೆ ದೊರಕಿದ ಪುಣ್ಯ ಅಮೃತ ಭಂಡಾರ. ಅಮರೇಶ್ವರರಿಗೆ ದೊರಕಿದ ಪುಣ್ಯ ಅಮೃತ ಭಂಡಾರ. ದೊರೆಯದೆಯಾದ ಹನುಮಾಪುರ ಮುಕ್ತಿಯ ಮಂದಿರ. ದೊರೆಯದೆಯಾದ ಹನುಮಾಪುರ ಮುಕ್ತಿಯ ಮಂದಿರ.